ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಕೋಚ್ ನಿರ್ದೇಶಕರು ನಾಗರಾಜನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸ್ನೇಹಿತರು ಮತ್ತು ಸನ್ನಿಹಿತರಾಗಿರ್ತಕ್ಕಂಥ ಸಿಗಳಿ ಸುಂದರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ನಾಯಕರಾಗಿರ್ತ ಸುರೇಂದ್ರ ಗೌಡ್ರೆ, ವಾಸಣ್ಣವರೇ, ನಮ್ಮ ರಘುಪತಣ್ಣವರೇ, ಶ್ಯಾಮೇಗೌಡ್ರೆ, ಮುರಳಿಯಣ್ಣವರೇ, ಪ್ರಕಾಶ್ ಅಣ್ಣವರೇ, ವಿಶ್ವ ಅವರೇ, ಹಾಗೂ ನಮ್ಮ ಎಡಳಿ ಶಿವಕರ್ ಅವರೇ, ಹಾಗೂ ನಮ್ಮ ಪ್ರಭಾಕರ್ ಅವರೇ, ನಾರಾಯಣಗೌಡ್ರೆ, BMC ಅವರೇ, ಹಾಗೂ ನಮ್ಮ ಬಂಗಾರ ರಾಜ್ ಅವರೇ, ಹಾಗೂ ವಾಸಣ್ಣವರೇ, ನಮ್ಮ ನವೇಶಣ್ಣವರೇ, ನಮ್ಮ BJP ಪ್ರಾದೇಶಿಕ ಏನು ರೂರಲ್ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರೇ, ನಮ್ಮ MP Munisamanna right hand Mohan ಅವರೇ, ಮುಖೇಶ್ ಅವರೇ, ವೇದಿಕೆ ಹಿಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ YM Reddy ಅವರೇ, ಒಂದು చెప్పుకుంటే మనం కోపం చేసుకునే సార్ అనుకో చూస్తా ఆడు ఇంక చెప్పలేదు పేరు అనేసి YM Reddy, YM Reddy. ವೇದಿಕೆ ಹಿಂಭಾಗದಲ್ಲಿ ಇರ್ತಕ್ಕಂಥ ನಾಯಕರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನಾಯಕರುಗಳು, ಮಾಧ್ಯಮ ಮಿತ್ರರಿಗೂ, ನನ್ನ ಅಕ್ಕ ತಂಗಿರಿಗೂ, ಅಣ್ಣ ತಮ್ಮಂದಿರಿಗೂ, ದುಗ್ಗಸಂದ್ರ ಹೋಬಳಿ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ನಿಮ್ಮ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಿಮ್ಮ ಒಂದು ಪ್ರದೇಶಕ್ಕೆ ನಾವೇನಕ್ಕೆ ಬಂದಿದ್ದೀವಿ, ಮತಯಾಚನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಬಹಿರಂಗ ಸಭೆ 6 ಗಂಟೆಗೆ ಲಾಸ್ಟ್, ನಾಳಿದ್ದು ನಮ್ದು ಎಲೆಕ್ಷನ್ ನಡೀತಾ ಇದೆ. ಸುಮಾರು ಜನ ನಿಮ್ಮ ಊರುಗಳಿಂದ ಫೋನ್ ಮಾಡಿ ಇವ್ರು ಈ ರಾಲದೆ ಈ ರಾಲದೆ ಅಂತ ಕೇಳ್ತಾ ಇದ್ರು, ಬಂದಿಲ್ಲ ಅಂತ. ಸೊ ಅದ್ರ ಸಲುವಾಗಿ ಎಲ್ಲ ಒಟ್ಟುಗೂಡಿ ಪಂಚಾಯತಿ ಪಂಚಾಯತಿಗೂ ಬರ್ಲಿಕ್ಕೆ ಆಗುದಿಲ್ಲ, ಒಂದು ಕಡೆ ನಿಮ್ಮನ್ನು ಸೇರಿಸಿ ಓಟ್ ಕೇಳಬೇಕು ಅನ್ನೋ ಸಂದರ್ಭಕ್ಕೆ ಬಂದಾಗ ನಾವೆಲ್ಲ ಬಂದಿದೀವಿ. ದಯವಿಟ್ಟು ನನಗೇನು ಓಟ್ ಹಾಕಿದ್ರಿ, ಇವತ್ತು ನಾನು ನಂಬಿ 5 ವರ್ಷಗಳ ಕಾಲ ನಾನು ನಿಮ್ ಜೊತೆ ಇದ್ದೆ, ಕಷ್ಟ ಸುಖಕ್ಕೂ ಪ್ರತಿಯೊಂದಕ್ಕೂ ಸಂತೋಷಕ್ಕೂ ಎಲ್ಲ ನಿಮ್ ಜೊತೆ ಇದ್ದೆ. ಸೊ ಅದರ ನಂಬಿಕೆಯಿಂದ ನಾನು ನಿಮ್ಮನ್ನು ಓಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಪಕ್ಷಕ್ಕೆ, ತೆನವಂತ ರೈತ ಮಹಿಳೆಗೆ, ಇವತ್ತು ದೇವೇಗೌಡರು ನಂಬಿರ್ತಕ್ಕಂಥ ಒಂದು ಕುಟುಂಬಕ್ಕೆ, ಇವತ್ತು ಏನು ಈ ವಯಸ್ಸಲ್ಲಿ ಕೂಡ 91 ವರ್ಷ ವಯಸ್ಸಲ್ಲಿ ಕೂಡ ಇವತ್ತು ಏನು ಅವ್ರು ಸುತ್ತಾಡ್ತಾ ಇದ್ದಾರೆ, ಅವ್ರು ನೋಡ್ರೆ ಎಲ್ಲೋ ಒಂದ್ ಕಡೆ ಅಯ್ಯೋ ಅನ್ಸುತ್ತೆ. ಇವತ್ತು ಕೂಡ ಇವತ್ತು ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಿ ಇದ್ದಾರೆ. ಸೊ ಇವತ್ತು ಅವ್ರು ಬೇಡ, ಒಂದು ಅವ್ರು 91 ವರ್ಷದಲ್ಲಿ ಕೂಡ ಆ ಕಡೆ ಒಬ್ರು ಈ ಕಡೆ ಇದ್ಕೊಂಡು ಭಿಕ್ಷೆ ಬೇಡ್ತಾವ್ರೆ. ಇದಕ್ಕೋಸ್ಕರ ಆದ್ರೂ ನಮ್ಮ ಎಲ್ಲ ಪಕ್ಷ ಕಾರ್ಯಕರ್ತರು ಒಗ್ಗೂಡಿ ಆ ಕುಟುಂಬನ ಉಳಿಸಕ್ಕೋಸ್ಕರ ಇವತ್ತು ನಮ್ಗೆ ಕೊಟ್ಟಿರ್ತಕ್ಕಂಥ ಮೂರೇ ಮೂರು ಸೀಟ್ ಕೊಟ್ಟಿದ್ದಾರೆ ಮೋದಿ ಅವರು. ಆ 3 ಸೀಟು ಗೆಲ್ಲಿಸೋ ಮುಖಾಂತರವಾಗಿ ಕುಮಾರಣ್ಣನ ಒಂದು ಈ ಕೇಂದ್ರ ಮಂತ್ರಿ ಮಾಡಬೇಕು. ಆ ಕೇಂದ್ರ ಮಂತ್ರಿ ಮಾಡೋದ್ರಿಂದ ನನ್ನ ತಾಲೂಕು ಅಭಿವೃದ್ಧಿ ಆಗುತ್ತೆ. ಇವತ್ತು ನಿಮಗೆ ಗೊತ್ತಿರ್ಲಿ, ನನ್ನನ್ನ ಒಂದು ಮೂಲೆಗುಂಪು ಮಾಡ್ತಾ ಇದ್ದಾನೆ. ಯಾಕಂದ್ರೆ ಕೋಲಾರ ಜಿಲ್ಲೆದಲ್ಲಿ ನಾವಿಬ್ಬರೇ ಶಾಸಕರಿದ್ದೀವಿ, ಅದ್ರಲ್ಲಿ ನಾನೇ ಸ್ವಲ್ಪ ಮಾತಾಡ್ತಕ್ಕಂಥ ಶಾಸಕರು. ಅವರೆಲ್ಲ ಒಂದು, ನಾನೊಬ್ಬ ಒಂದು. ಅವ್ರು ಏನೇ ಅನುದಾನ ಬರ್ಲಿ ಕೂಡ ಅವ್ರು 1.5 ಕೋಟಿ, 2 ಕೋಟಿ, 3 ಕೋಟಿ ಹಂಚ್ಕೊಂತಾರೆ, ನನಗೆ 30 ಲಕ್ಷ ಕೊಡ್ತಾರೆ. 30 ಲಕ್ಷದ ನಾನು ಯಾರು ನೀರ್ ಹಾಕ್ಬೇಕು, ಯಾರು ನೀರ್ ಕೊಡ್ಬೇಕು, ಯಾರು ಬೋರ್ ಹಾಕ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಆ ಪರಿಸ್ಥಿತಿಯಲ್ಲಿ ನಾವು ಶಾಸಕರಾದ್ವಿ. ಕಾಂಗ್ರೆಸ್ ಮಾಡ್ತಕ್ಕಂಥ ಈ ಮಲ್ತಾಯಿ ಧೋರಣೆ ಏನಂತಂದ್ರೆ, ಅವರು ದೊಡ್ಡ ಹೆಂಡತಿ ಮಕ್ಕಳು, ನಾವು ಚಿಕ್ಕ ಹೆಂಡತಿ ಮಕ್ಕಳ ತರ ಆಡ್ತಾ ಇದ್ದಾರೆ ಈ ಕಾಂಗ್ರೆಸ್ನವರು. ಇವತ್ತು ನನ್ನ ನೋವು ಮೊನ್ನೆ ಹೇಳ್ಕೊಂಡೆ, ನಾನು ಸಭೆಯಲ್ಲಿ ಹೇಳ್ಕೊಂಡೆ, ಇವತ್ತು ಮೈನಾರಿಟಿ ಅಮೌಂಟ್ ಎಲ್ರಿಗೂ 10 ಕೋಟಿ, 5 ಕೋಟಿ, 15 ಕೋಟಿ ಕೊಟ್ಟಿದ್ದಾರೆ, ನನಗೆ 1 ರೂಪಾಯಿ ಕೊಟ್ಟಿಲ್ಲ ಸರ್ಕಾರದವರು. ಈ ತರ ಒಂದು ಏನಾಗ್ತಿದೆ ಅಂತಂದ್ರೆ ಒಂದು ಮಲ್ತಾಯಿ ಧೋರಣೆಗಿಂತ ಇದು ಮೋಸದ ವಂಚನೆ ಆಗ್ತಾ ಇದೆ. ಇವತ್ತು ನೋಡಿ, ಈ ಒಂದು ಮುಳಬಾಗಿಲು ತಾಲೂಕು ಎಲೆಕ್ಷನ್ ಆಫೀಸ್ ಇದಾರೆ ಸತ್ತೋಗಿದ್ರೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನಾನು ಕೇಳ್ತೀನಿ, ಎಲೆಕ್ಷನ್ ಆಫೀಸರ್ ಬದುಕಿರೋ ಇಲ್ಲ ಇದಿರೋ ಇಲ್ಲ ನಂಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಮಾನ್ಯ ಎಲ್ಲಾ ನಾಯಕರು ಸೇರಿ ಮತ್ತೆ ಒಂದು ಡೂಪ್ಲಿಕೇಟ್ ಮಾಡ್ತಾವ್ರೆ. ಏನಂದ್ರೆ ಮನೆ ಮನೆಗೆ ಹೋಗಿ ಒಂದು ಇದಿಸ್ತಾರೆ, ಏನು ಗ್ಯಾರಂಟಿ ಕಾರ್ಡ್ ಬಾಂಡ್ಗಳು ಹಂಚ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಗೊತ್ತಿದೆ, ಮನೆ ಮನೆಗೆ ಹೋಗಿ ಕಳ್ತನ ಕಳ್ಳನವಾಗಿ ಇವತ್ತು ಗ್ಯಾರಂಟಿ ಹಂಚ್ತಾ ಇದ್ದಾರೆ. ಇವತ್ತು ಸರ್ಕಾರ ಇದೆ ಅಂದ್ಬಿಟ್ಟು ಈ ಮಟ್ಟಕ್ಕೆ ಧೋರಣೆ ಮಾಡೋದು ಇದು ಸರಿ ಇಲ್ಲ. ಪೊಲೀಸ್ ಇಲಾಖೆ ಅದು ಎಚ್ಚೆತ್ಕೊಬೇಕಾಗುತ್ತೆ, ಇಲ್ಲಾಂದ್ರೆ ನಮ್ಮ ಒಂದು ನಿಜವಾದ ಸ್ವರೂಪವನ್ನು ಆಚೆ ತರಬೇಕಾಗುತ್ತೆ. ನೀವು ಹೊಂದ್ಕೊಂಡು ಹೋಗ್ತೀರಿ, ತಾಲೂಕು ಆಡಳಿತ ಹೊಂದ್ಕೊಂಡು ಹೋಗ್ತೀರಿ ಅನ್ನೋ ಮಟ್ಟಕ್ಕೆ ನಾನು ಕಾಯ್ತಾ ಇದ್ದೀನಿ. ನೀವು ಹೊಂದ್ಕೊಂಡು ಹೋಗ್ಲಿಲ್ಲ, ನಿಮ್ ಕೆಲಸ ನೀವು ಮಾಡಿದ್ರಿ ಅಂದ್ರೆ 1ನೇ ತಾರೀಕಿಂದ ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡ್ಬೇಕು. ಯಾಕೆಂದ್ರೆ ಬೀದಿ ಇಳಿಬೇಕಾಗುತ್ತೆ. ಈ ಎಚ್ಚರಿಕೆಯನ್ನ ಶಾಸಕರಾಗಿ ಕೊಡ್ತಾ ಇದ್ದೀನಿ. ಪೊಲೀಸ್ ಇಲಾಖೆ ಇರ್ಬೋದು, ಆಡಳಿತ ಇರ್ಬೋದು, ಏನಾದ್ರೂ ಮಲ್ತಾಯಿ ಧೋರಣೆ ಮಾಡಿದೀರ ಅಂದ್ರೆ ನಿಜವಾಗ್ಲೂ ನಂಬರ್ 1 ನಾವೇ. ಏನಲ್ಲಿ ಸ್ಟ್ರೈಕ್ ಮಾಡೋದ್ರಲ್ಲಿ ಬೀದಿಗೆ ಎಳಿತೀವಿ. ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ಅಗರ ಪಂಚಾಯತ್ ಅಗರದಲ್ಲಿ ಅವನ ಯಾವನ ರೌಡಿ ಅಂತೆ, ನನ್ನ ಕಾರ್ಯಕರ್ತರಿಗೆ ನಾನು ಹೊಡೆದವನಿ, ರಕ್ತ ಬರ್ದಂಗೆ ಹೊಡೆದವನು. ಇಲ್ಲಿ ತನಕ ಪೊಲೀಸ್ ಇಲಾಖೆ ಅವನಿಗೆ ಅರೆಸ್ಟ್ ಮಾಡಿಲ್ಲ. ಒಬ್ಬ ಹುಡುಗ ಅವನು, ನಾನ್ ಬೆಳೆಸಿದ ಹುಡುಗ ಅವನು, ಕಾಂಗ್ರೆಸ್ ಹೋಗಿ ಇವತ್ತು ದಬ್ಬಾಳಿಕೆ ಮಾಡ್ತಾವನು. ಇವತ್ತು ಪೊಲೀಸ್ ಇಲಾಖೆಗೆ ಹೇಳಿದೆ, 3 ಗಂಟೆ ಒಳಗೆ ಅವ್ರು ಅರೆಸ್ಟ್ ಮಾಡದೇ ಇದ್ರೆ 5 ಗಂಟೆ ಬಂದು ನಿನ್ ಸ್ಟೇಷನ್ ಹೋಗ್ತೀನಿ ಅಂತ ಹೇಳಿದೀನಿ. ನನ್ನ ಕಾರ್ಯಕರ್ತರನ್ನ ಕಾಪಾಡ್ತಕ್ಕಂಥ ಕರ್ತವ್ಯ ನಮ್ದು. ಅದಕ್ಕೋಸ್ಕರ 1 ಲಕ್ಷ ಜನ ಓಟ್ ಹಾಕಿದಿರಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಏನೇ ಕಷ್ಟ ಸುಖ ಬರ್ಲಿ, ನಾನು ನಿಮ್ ಜೊತೆ ಇರ್ತೀನಿ. ಒಗ್ಗಟ್ಟಾಗಿರೋಣ. ನಮ್ಮನ್ನು ಒಗ್ಗಟ್ಟೆ ನಮ್ಮ ಅಭಿವೃದ್ಧಿಗೆ ಕೊಂಡು ಒಂದು ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ, ಇವತ್ತೇನು ಕುಮಾರಸ್ವಾಮಿ ಅವರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಇವತ್ತು ನಾನು ನಿಮ್ ಮನೆ ಬಾಗಿಲು ತುಳಿಬೇಕು ಅಂತಂದ್ರೆ ಯಥೇಚ್ಛವಾಗಿ ಓಟ್ ಕೊಡೋ ಮುಖಾಂತರ ನಿಮ್ಮ ಮನೆ ಬಾಗಿಲು ತುಳಿತೀನಿ ಅಂತ ನಿಮ್ಮ ನಂಬಿ ನಾನು ಮಾತು ಕೊಟ್ಟಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೋ ಕ್ಯಾಂಡಿಡೇಟ್ ಅಲ್ಲ, ನಾವೆಲ್ಲ ಕ್ಯಾಂಡಿಡೇಟ್. ದೇವೇಗೌಡ ನಮ್ ಕ್ಯಾಂಡಿಡೇಟ್, ಮೋದಿಜಿಯವರೇ ನಮ್ ಕ್ಯಾಂಡಿಡೇಟ್. ದೇಶ ಉದ್ಧಾರ ಆಗ್ಬೇಕು, ದೇಶ ಅಭಿವೃದ್ಧಿ ಆಗ್ಬೇಕು, ನನ್ನ ಮಕ್ಕಳು ಮುಂದಿನ ದಿವಸ ಚೆನ್ನಾಗ್ ಆಗ್ಬೇಕು ಅಂದ್ರೆ ಇವತ್ತು ನಿಮ್ಗೆ ಗೊತ್ತಿರ್ಲಿ, ಅವ್ರು ಕೊಡೋ 200-300 ಒಂದು ಕೂಲಿ ದಿವಸ ಅಷ್ಟೇ, ಒಂದು ಕೂಲಿ, ಒಂದೇ ಒಂದು ದಿವಸ ಕೂಲಿ. ಅವ್ರು ಕೊಡ್ತಕ್ಕಂಥ ಏನು ಒಂದ್ 300 ರೂಪಾಯಿ ಇಲ್ಲ 500 ರೂಪಾಯಿ ತಿಂಗಳ ಪೂರ್ತಿ ಏನಾಗಲ್ಲ ನಮ್ಗೆ. ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಅವ್ರು ತಗೊಳ್ಳಿ, ಕಾಂಗ್ರೆಸ್ ನೋಟು JDSಗೆ ಓಟು, ಕಾಂಗ್ರೆಸ್ ನೋಟು JDSಗೆ ಓಟು ತಗೊಂಡು ನಮ್ಮ ಎಲ್ಲ ಒಗ್ಗಟ್ಟಾಗಿ ಮಲ್ಲೇಶ್ ಬಾಬುನ ಕೆಲಸ ಮುಖಾಂತರವಾಗಿ ಈ ಕೋಲಾರದಲ್ಲಿ ಮತ್ತೊಮ್ಮೆ ನಾವು ಒಗ್ಗಟ್ಟಾಗಿ ಇದೀವಿ ಅನ್ನೋದನ್ನು ತೋರಿಸ್ಕೊಳ್ಳೋಣ. ಸೊ ಭಗವಂತ ಕುರುಡುಮಲೆ ವಿನಾಯಕ ನಮ್ಮೆಲ್ರಿಗೂ ಒಳ್ಳೇದ್ ಮಾಡ್ತಾನೆ. ಆತನ ಸನ್ನಿಧಿಯಲ್ಲಿ ಒಂದು ಮಾತು ಹೇಳ್ತಾ ಇದ್ದೀನಿ, ನಂಬಿಕೆಗೆ ದ್ರೋಹ ಮಾಡ್ತಕ್ಕಂಥ ವ್ಯಕ್ತಿ ಸಮೃದ್ಧಿ ಅಲ್ಲ. ಯಾವುದನ್ನ ನಂಬಿ ನಾನು ಬಂದಿಲ್ಲ, ಆಸ್ತಿ ಮಾಡ್ಬೇಕು, ಅಂತಸ್ತು ಮಾಡ್ಬೇಕು, ಹಣ ಮಾಡ್ಬೇಕಂತ ರಾಜಕಾರಣಕ್ಕೆ ಬಂದಿಲ್ಲ. ಭಗವಂತ ನನಗೆ ಸಾಕಷ್ಟು ರೂಟ್ ಕೊಟ್ಟಿದ್ದಾನೆ, ಸಾಕಷ್ಟು ಅಭಿವೃದ್ಧಿ ಮಾಡಕ್ ಕೊಟ್ಟಿದ್ದಾನೆ. ಆದ್ರೆ ಸ್ವಾಭಿಮಾನಕ್ಕೋಸ್ಕರ ಬಂದಿದ್ದೀನಿ, ಮರ್ಯಾದೆಗೋಸ್ಕರ ಬಂದಿದ್ದೀನಿ, ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಬಂದಿದ್ದೀನಿ. ಇಷ್ಟೇ ನಾನು ನಿಮ್ಗೆ ಕೇಳೋದು, ನೂರೇ ಕೇಳೋದು ನಿಮಗೆ. ನಾನು ಅಭಿವೃದ್ಧಿ ಮಾಡಕ್ ಬಂದಿದ್ದೀನಿ. ಎಲ್ಲೋ ಒಂದು ಲಂಚ ಹೊಡಿಲಿಕ್ಕೋ, ದುಡ್ಡು ಮಾಡ್ಲಿಕ್ಕೋ, ಇನ್ನೊಂದು ಮಾಡ್ಲಿಕ್ಕೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿಮ್ಮ ಹತ್ರ ಬಂದಿಲ್ಲ. ನಿಮ್ಮ ಪ್ರೀತಿ ಗಳಿಸ್ಲಿಕ್ಕೆ ಬಂದಿದ್ದೀನಿ. ಒಬ್ಬ ವಿದ್ಯಾವಂತನಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ 13,000 ಜನ ಕೆಲಸ ಕೊಟ್ಟಿದ್ದೀನಿ, 7 ಕಂಪನಿ ಮಾಡಿದ್ದೀನಿ, 13,000 ಜನ ಕೆಲಸ ಕೊಟ್ಟಿದ್ದೀನಿ. ದುಡ್ಡೇ ಮಾಡ್ಬೇಕು ಅಂದ್ರೆ ಅಲ್ಲಿ ಮಾಡ್ಕೊಂತಾನೆ, ಇಲ್ಲಿ ಮಾಡ್ಬೇಕಾಗಿಲ್ಲ. ಇವತ್ತು ಮನೆ ಮಾಡ್ಬಿಟ್ಟು 23 ದಿವಸ ಆಗಿದೆ, ಇಲ್ಲೇ ಇದ್ದೀನಿ. ಏನಕ್ಕೆ ಗೊತ್ತಾ? ಗೆಲ್ಸ್ಕೊಂಡೇ ಬರ್ತೇನೆ ಅಂತ ಒಂದು ಮಾತು ಹೇಳಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮ ಮುಗಿಸಿ, ಸಾಯಂಕಾಲದ ಕಾರ್ಯಕ್ರಮ ಮುಗಿಸಿ ಏನಕ್ಕೆ ಬರ್ತಾ ಇದ್ದೀನಿ? ನಿಮ್ಮನ್ನ ನಂಬಿ, ನೀವೇ ನನ್ನ ಆಸ್ತಿ. ಇವತ್ತು ಎತ್ತು ಒತ್ತು ಬೆಳೆಸಿದಿರಿ. ಬಹುಶಃ ನನಗೆ 75,000 ಓಟ್ ಬರುತ್ತೆ ಅನ್ಕೊಂಡ್ರೆ, 1 ಲಕ್ಷ ಓಟ್ ಬರುತ್ತೆ ಅನ್ಕೊಂಡಿರ್ಲಿಲ್ಲ. ನಿಮ್ಮ ಪ್ರೀತಿ ತೋರಿಸಿದ್ರ ಎಲೆಕ್ಷನ್ ಅಲ್ಲಿ. ಇವತ್ತು ನಾನು ಕೈ ಮುಗಿದು ಕೇಳೋದಂದೆ, ನನ್ನ ಕ್ಯಾಂಡಿಡೇಟ್ ನ ಗೆಲ್ಸ್ಕೊಡಿ. ಇವತ್ತು ನನ್ನ ಕ್ಯಾಂಡಿಡೇಟ್ ನ ಗೆಲ್ಸ್ಕೊಂಡ್ರೆ ಒಂದೇ ವೀಕ್ನೆಸ್ ಹೇಳ್ತೀನಿ ನಿಮ್ಗೆ, ಕುಮಾರಣ್ಣ ಮಿನಿಸ್ಟರ್ ಆಗ್ತಾರೆ. ಕುಮಾರಣ್ಣ ಮಿನಿಸ್ಟರ್ ಆದ್ರೆ ನಾನು ಯಾವ ಅಪ್ಪನೂ ಇಲ್ಲಿ ನಮ್ಮಂಗಿಲ್ಲ, ಯಾವ ಒಂದ ನಮ್ಮಂಗಿಲ್ಲ. ಆ ಪುಣ್ಯಾತ್ಮ ನಮ್ಗೆ ಕೊಡ್ತಾನೆ, ಆ ಪುಣ್ಯಾತ್ಮ ನನ್ನ ಕ್ಷೇತ್ರಕ್ಕೆ ಕೊಡ್ತಾನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತೇನು ಹೆಣ್ಮಕ್ಳು ಇವತ್ತು ಯಾಮಾರ್ತಾ ಇದೀವಿ, ಯಾಮಾರ್ತಾ ಇದೀವಿ, ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇನ್ನೊಂದೇನು ಹೇಳ್ತಾ ಇದಾರೆ, ಕಾಂಗ್ರೆಸ್ ಓಟ್ ಹಾಕೊಬೋದು 2000 ಇಚ್ಛೆಲೆ ಅದು. ನಾನು ಹೇಳ್ತಿದ್ ಯಾರಪ್ಪನ ಮನೆ ದುಡ್ಡು ಅಲ್ಲ, ನಮ್ಮಪ್ಪನ ಮನೆ ದುಡ್ಡು, ನಿಮ್ಮಪ್ಪನ ಮನೆ ದುಡ್ಡು ಅಲ್ಲ, ನಮ್ಮೆಲ್ಲರ ದುಡ್ಡು. ನಾನು ನಮ್ಮಪ್ಪನ ಮನೆ ಅಂದ್ರೆ ನಮ್ಮ ಕುಟುಂಬ ದುಡ್ಡು ಅದು. ಅವ್ರೇನೋ ಬೆದರಿಕೆ ಹಾಕ್ತಾರೆ, ನಿಲ್ಸಾಕ್ತಿವಿ ಅಂತ. ಇಂಥ ದೊಡ್ಡ ಬೆದರಿಕೆಗೆ ಬೆದರಕ್ಕೆ ಹೋಗ್ಬೇಡಿ. ನಾವಿದೀವಿ. MULBAGAL ಕ್ಷೇತ್ರ ಒಂದು ಏನು ಒಂದು ನಮ್ಮ ಭದ್ರಕೋಟೆ. ಈ ಒಂದು ಲಕ ಇವತ್ತು ಈ ಭಾಗದ ಕೆಲವು ನಾಯಕರು ಮಾತಾಡ್ತಾರೆ. ಯಾರ ಬಗ್ಗೆ? ನನ್ನ ಬಗ್ಗೆ ಅಲ್ಲ, ಶ್ಯಾಮೇಗೌಡರ ಬಗ್ಗೆ ಅಲ್ಲ, ರಘುಪತಿ ಅವ್ರ ಬಗ್ಗೆ ಅಲ್ಲ, BMC ಅವ್ರ ಬಗ್ಗೆ ಅಲ್ಲ, ಮೋದಿ ಬಗ್ಗೆ ಮಾತಾಡ್ತಾರೆ. ಯಾರು? ಈ ಭಾಗದ ನಾಯಕರು ಮೋದಿ ಬಗ್ಗೆ ಮಾತಾಡ್ತಾರೆ. ಮೋದಿ ಬಗ್ಗೆ ಮಾತಾಡ್ಬೇಕಾದ್ರೆ ಅದಕ್ಕೊಂದು ದಮ್ಮಿರ್ಬೇಕು, ಅದಕ್ಕೊಂದು ಗಣಸ್ತನ ಇರ್ಬೇಕು. ನಾವು ಮೋದಿ ಬಗ್ಗೆ ಮಾತಾಡೋದ? ನಾನಾಷ್ಟು ಮೊನ್ನೆ 1 ಅವರ್ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ, ಮೋದಿ ಅವ್ರ ಪಕ್ಕದಲ್ಲಿ. ಯಾವ್ದೋ ಮಹಾ ಶ್ರೀರಾಮಚಂದ್ರ ನೋಡ್ದಂಗಾಯ್ತು, ದೇವ್ರು ನೋಡ್ದಂಗಾಯ್ತು ನಾನು. ಅಯ್ಯ, ಇಂಥ ಪುಣ್ಯಾತ್ಮನ ವೇದಿಕೆ ಹಂಚ್ಕೊಳ್ಳೋದು ನಮ್ಗೆ ಸಿಕ್ತಲ್ಲಪ್ಪ ಅಂತ ನಾನೇ ಮೂರನೇ ಅವ್ರು ಕೂತ್ಕೊಂಡು, ಅಶ್ವಥ್ ನಾರಾಯಣ ಆದ್ಮೇಲೆ ನಮ್ಮ ಇವರು, ಅವ್ರು ನಾನು ಮೂರನೇ ಕೂತ್ಕೊಂಡಿದ್ದೆ. ಅವ್ರು 2 ಸರಿ ಕೈ ಹಿಡ್ಕೊಂಡು ಮಾತಾಡಿದಾಗ ನನ್ಗನ್ನಿಸ್ತು, ಯಾವ್ದೋ ದೇವ್ರ ಪಕ್ಕದಲ್ಲಿ ಕೂತಿದ್ದೀನಿ, ಒಂದು ಪುಣ್ಯ ಸಿಕ್ತು ಅನಿಸ್ತು ನನಗೆ. ಅಂತವರು ಮೋದಿ ಬಗ್ಗೆ ಮಾತಾಡ್ತಾರೆ, ಮೋದಿ ಬಗ್ಗೆ ಟೀಕೆ ಮಾಡ್ತಾರೆ. 24 ಗಂಟೆ ಬಿಡುವಿಲ್ಲದೆ ನಮ್ಮ ನಾಗರಾಜನ ಹೇಳ್ತಾ ಇದ್ದೆ, ಪಪ್ಪುಗೆ ಇನ್ನೂ ಮದುವೆ ಇಲ್ಲ ಅಂತ. ನಮ್ಮ ಮೋದಿ ಕೂಡ ಮದುವೆ ಇಲ್ಲ ಸರ್. ಆಗಿದೆಯಾ? ಬಿಟ್ಬಿಡೋಲ್ಲ, ಮೊದಲೇ ಆಗಿದೆಯಲ್ಲ. 24 ಗಂಟೆ ಹೆಂಡತಿ ಮಕ್ಕಳು ಬಿಟ್ಟು ದೇಶಕ್ಕಾಗಿ ಹೋರಾಡ್ತಕ್ಕಂಥ ಏಕೈಕ ವ್ಯಕ್ತಿ ಇದ್ರೆ ಅದು ನಮ್ಮ ಮೋದಿಯವರು. ಅವರು ಬಂದಿದ್ದಾದ್ಮೇಲೆ ದೇಶ ಯಾವ ರೀತಿ ಇದೆ, ಯಾವ ರೀತಿ ಆಗಿದೆ ಅನ್ನೋದನ್ನ ಯೋಚನೆ ಮಾಡ್ಕೋಬೇಕು. ನಿಮ್ಗೆ ಬರ್ತಾ ಇದೆಯಲ್ಲ ಊರ್ಗೆ ಅಮೌಂಟ್, 20% ಸಿದ್ದರಾಮಯ್ಯ, 80% ಮೋದಿಯವರು. ನನ್ನ ಕ್ಷೇತ್ರಕ್ಕೆ 238 ಕೋಟಿ ಕೊಟ್ಟರು ನಿನ್ನೆ ಮೊನ್ನೆ. ನಿಮ್ಮ ಮನೆ ಮನೆಗೆ ನಲ್ಲಿ ಹಾಕ್ತಿದ್ರಲ್ಲ, 238 ಕೋಟಿ ಸ್ಕೀಮ್ ಅದು. ನೀವ್ ಯೋಚನೆ ಮಾಡ್ಬೇಕು. ಇವತ್ತು ಅವ್ರು ನನಗೆ ಮೋಸ ಮಾಡ್ತಾವ್ರು, ನಂಗೆ ದುಡ್ಡು ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೊಡ್ತಾ ಇಲ್ಲ, ಕುಡಿಲಿಕ್ಕೆ ನೀರ್ ಕೊಡ್ತಾ ಇಲ್ಲ.
ಟ್ಯಾಂಕರ್ ಅಲ್ಲಿ ನೀರು ಕೂಡ ಕೊಡ್ತಾ ಇದ್ದೀನಿ, ಅದು ಕೊಡಕ್ಕಾಗ್ತಾ ಇಲ್ಲ. ಯಾಕಂದ್ರೆ JDSನವರು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವ್ರು ಮಾತ್ರ ಟ್ಯಾಕ್ಸ್ ಹೋಗ್ತಾ ಇದೆಯಾ? ನಮ್ಮ ಟ್ಯಾಕ್ಸ್ ಹೋಗ್ತಾ ಇಲ್ವಾ? ನಾವೆಲ್ಲ ಟ್ಯಾಕ್ಸ್ ಕಟ್ತಾ ಇಲ್ವಾ? ಇವತ್ತು ಯಾಮಾರ್ಸಿ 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 ನಮ್ಮ ಕಿವಿಯಲ್ಲಿ ದಾಸವಾಳ ಇರ್ತದೆ, ನಮ್ಮ ಕಿವಿಯಲ್ಲಿ ದಾಸವಾಳ ಇರ್ತದೆ. ಮೊನ್ನೆ ಇಲ್ಲಿರ್ತಕ್ಕಂಥ ಅಭ್ಯರ್ಥಿ ಕೇಳ್ತೀನಿ, ಅದಲ್ವಾ, ನಿಮ್ಮ ಕೊಡುಗೆ ಏನ್? ಜನಕ್ಕೆ ನಿಮ್ ಕೊಡುಗೆ ಏನ್? ಕಾಂಗ್ರೆಸ್ ಕೊಡುಗೆ ಏನ್? 15 ವರ್ಷಗಳಿಂದ ಇದಿರಲ್ಲ ನೀವು, ಕಾಂಗ್ರೆಸ್ ಆಳ್ಕೊಂಬಂದಿರಿ ಮುಳಬಾಗಲ್ ತಾಲೂಕ್ನ, ಏನಂತ ಮಹಾ ಕೊಡುಗೆ ಇದೆ ನಿಮ್? ಇವತ್ತು ನನ್ನ ಕೊಡುಗೆ ಹೇಳ್ತೀನಿ, ಒಂದು ವರ್ಷ ಬಿಟ್ಟು ತಮ್ಮ ಕೊಡುಗೆ ಹೇಳ್ತೀನಿ, ಬಹಿರಂಗವಾಗಿ ಹೇಳ್ತೀನಿ. ದಯವಿಟ್ಟು ಈ ಮೋಸ ಮಾಡ್ತಕ್ಕಂಥ ಚಾಡಿನ ಬಿಟ್ಬಿಟ್ಟು ಧೈರ್ಯವಾಗಿ ಜನ ಹತ್ರ ಹೋಗಿ ಡೂಪ್ಲಿಕೇಟ್ ಕಾರ್ಡ್ ಹಂಚೋದು, ಹಂಚೋರ್ಗೆ 10 ರೂಪಾಯಿ ಕೊಡೋದು, ಈ ಸ್ಕೀಮ್ಸ್ ಯಾವತ್ತೂ ವರ್ಕೌಟ್ ಆಗಲ್ಲ. ಜನ ನಿರ್ಧಾರ ಮಾಡೋರೆ, ದೇಶಕ್ಕೋಗಿ ಮೋದಿ ಬೇಕೇ ಬೇಕು ಅಂತ, ದೇಶಕ್ಕೋಸ್ಕರ ಜನ ಬೇಕು, ಮೋದಿ ಅವ್ರು ಬೇಕಂತ ಜನ ನಿರ್ಧಾರ ಮಾಡೋರೆ. ಜನಾದೇಶವನ್ನು ಯಾರು ತಪ್ಪಿಸ್ಲಿಕ್ಕಾಗಲ್ಲ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿ ಇಷ್ಟು ದೊಡ್ಡ ಮಟ್ಟಕ್ಕೆ ನನ್ನೆಲ್ಲ ಯುವ ಮಿತ್ರರು, ಇವತ್ತು ಒಂದ್ ದಿವಸ ನಿಮ್ ಶಾಸಕರ ಕೈ ಮುಗಿದು ಕೇಳ್ತೀನಿ, ಇವತ್ತೊಂದ್ ದಿವಸ ಎಲ್ಲ ಮನೆ ಮನೆಗೂ ಪಾಂಪ್ಲೆಟ್ ಹಂಚಿ. ನಿಜವಾಗ್ಲೂ ನಿಜವಾದ ಕಾರ್ಯಕರ್ತರಾಗಿದ್ರೆ, ದೇಶಕ್ಕೋಸ್ಕರ ಮೋದಿನ ಇಷ್ಟಪಡಂಗಿದ್ರೆ, ದೇವೇಗೌಡ ಇಷ್ಟಪಡಂಗಿದ್ರೆ ಇವತ್ತು ಒಂದ್ ದಿವಸ ಮಾತ್ರ ಕೆಲಸ ಮಾಡಿ. ಏನ್ ಹೇಳಿ? ಮನೆ ಮನೆಗೂ ಕರಪತ್ರ ಹೋಗ್ಬೇಕು. ನಾನು ಆಲ್ರೆಡಿ ಕಳಿಸಿದೀನಿ. ನೀವು ಲೋಕಲ್ ಒಂದ್ಸರಿ ಎಲ್ಲ ಗುಂಪು ಕಟ್ಕೊಂಡು ಎಲ್ಲ ಊರಿನಲ್ಲಿ ನೀವು ಒಂದ್ ನೈಟ್ ಒಂದ್ 12 1 ಗಂಟೆವರೆಗೂ ಕರಪತ್ರ ಹಚ್ಚೋ ಮುಖಾಂತರವಾಗಿ ಈ ಎಲೆಕ್ಷನ್ ಮುಗಿಸಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಯಾರು ದೂರ ಊರಲ್ಲಿದ್ರೆ ಫೋನ್ ಮಾಡಿ ಕರ್ಕೊಂಡು, ಏನಕ್ಕೋಸ್ಕರ ಕರಿತೀರಿ, ದೇಶಕ್ಕೋಸ್ಕರ ಬನ್ನಿ, ಮೋದಿಗೋಸ್ಕರ ಬನ್ನಿ ಅಂತ ಕರಿ ಅಂತ ಹೇಳ್ತಾ ಎಲೆಕ್ಷನ್ ಚೆನ್ನಾಗ್ ಮುಗಿಸಿ, ಚೆನ್ನಾಗ್ ಮುಗಿಸಿದ್ದಾದ್ಮೇಲೆ 1ನೇ ತಾರೀಕಿಂದ ಏನು ಎಲ್ಲಾ ಪಂಚಾಯತಿ ನಾನು ಟೂರ್ ಇಟ್ಕೊಂಡಿದ್ದೀನಿ, ಎಲ್ಲಾ ಪಂಚಾಯತಿ ಬಂದು ಕೂತ್ಕೊಂತೀನಿ. ಇನ್ನು ನಿಜವಾದ ಒಂದು ಸರ್ವಿಸ್ ನಾವು ಸ್ಟಾರ್ಟ್ ಮಾಡ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ಎಲ್ರಿಗೂ ನಮಸ್ಕರಿಸ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.